ನಾನು ಬಿಡದಿ ಪುರಸಭೆಯ ನೂತನ ಅಧ್ಯಕ್ಷೆ ಭಾನುಪ್ರಿಯಾ. ಏನು ನಮ್ಮ ಬಿಡದಿ ಪುರಸಭೆಯಲ್ಲಿ ನಡೀತಾ ಇರುವಂತಹ ಅವ್ಯವಹಾರಗಳು ಮತ್ತು ಏನು ನೀರ್ಗಂಟಿಗಳಿಗೆ ವೇತನವನ್ನ ಕೊಡ್ಬೇಕಾಗಿರುವಂತ ವಿಷಯವಾಗಿ ನಾವೆಲ್ಲ ಪುರಸಭೆ ಸದಸ್ಯರುಗಳು ಕೂಡ ಆ, ಸೇರಿದೀವಿ. ಅವ್ರಿಗೆ ಸಂಭಾವನೆ ಕೊಡೋದು ತಪ್ಪಲ್ಲ, ಆದರೆ ಕಾನೂನು ಮುಖಾಂತರ ಏನು ಇದೆ, ಕಾನೂನು ಚೌಕಟ್ಟಲ್ಲಿ ಯಾವ ರೀತಿ ಕೊಡಬೇಕು ಆ ರೀತಿನಲ್ಲಿ ಕೊಡಿ ಅಂತ ನಾವು ಮುಖ್ಯಾಧಿಕಾರಿಗಳಿಗೆ ಹೇಳಿದ್ವಿ. ಆದ್ರೆ ಅವರು ತರಾತುರಿನಲ್ಲಿ ಅವರದೇ ಆದ ಪವರ್ ನಲ್ಲಿ ಅಮೌಂಟ್ ನ ರಿಲೀಸ್ ಮಾಡಿದ್ದಾರೆ. ಒಬ್ಬ ಅಧ್ಯಕ್ಷೆಯಾಗಿ ನಾನು ಅವರಿಗೆ ಲೆಟರ್ ಕೂಡ ಹಾಕಿದ್ದೆ, ನಮ್ಮ ಗಮನಕ್ಕೆ ಬರದೆ ಯಾವುದೇ ರೀತಿ ಅಮೌಂಟ್ ಅನ್ನ ಚಲಾವಣೆ ಮಾಡಬಾರ್ದು ಅಂತ ಕೂಡ ನಾನು ಲೆಟರ್ ಮುಖಾಂತರ ಅವರಿಗೆ ಕೊಟ್ಟಿದ್ರು ಕೂಡ ಅದಕ್ಕೆ ಏನು ಸ್ಪಂದಿಸದೆ ಅವರದೇ ಆದ ರೀತಿನಲ್ಲಿ ಕೊಟ್ಟಿದ್ದಾರೆ. ಈ ವಿಷಯವಾಗಿ ಸಾವಿತ್ರಿ ಅವರು ಕೂಡ ಪುರಸಭೆನಲ್ಲಿ ಕಾರ್ಯನಿರ್ವಹಿಸ್ತಾರೆ. ಅವರು ಕೂಡ ಹೇಳಿದ್ದಾರೆ, ಇದು ಕಾನೂನು ಬಾಹಿರ, ಇದನ್ನ ಕೊಡಕ್ಕಾಗಲ್ಲ ಅಂತ ಹೇಳ್ತಾರೆ. ಮೀಟಿಂಗ್ ಅಲ್ಲಿ ಇಡ್ಬೇಕು, ಇದನ್ನ ಎಲ್ಲಾ ಸದಸ್ಯರ ಒಪ್ಪಿಗೆ ತಗೊಂಡು ಕೊಡ್ಬೇಕು ಅಂತ ಹೇಳಿದಾಗ ಅವ್ರಿಗೂ ಕೂಡ ಮಾನಸಿಕವಾಗಿ ಒತ್ತಡವನ್ನ ಹೇರ್ತಾರೆ. ಇಲ್ಲ, ನೀನ್ ಇವತ್ತು ಮಾಡ್ಲೇಬೇಕು ಅಂತ ಮಾನಸಿಕವಾಗಿ ಒತ್ತಡ ಏರಿರೋದ್ರಿಂದ ಅವರು ಕೂಡ ನಮ್ಮ ನಮಗೆ ವಿಷಯನ ತಿಳಿಸ್ತಾರೆ. ಅವರು ಕೂಡ ಆ ಪೀಳಿಗೆ ವಿಷಯನ ಮುಟ್ಟಿಸ್ತಾರೆ, ನಮಗೂ ಕೂಡ ವಿಷಯನ ತಿಳಿಸ್ತಾರೆ. ನಾನು ಆ ಮುಖಾಂತರ ಲೆಟರ್ ಕೊಟ್ಟೆ, ಈ ತರ ನಿಮ್ ಮೇಲೆ ಅಲಿಗೇಷನ್ ಬಂದಿದೆ, ನೀವ್ ಕೊಡೋ ಹಾಗಿಲ್ಲ ಅಂತ ಹೇಳಿದಾಗ, ಇಲ್ಲ ನಮ್ಗೆಲ್ಲ ಪವರು ಇದೆ.
ಮೇಡಮ್, ಈಗ ನೀವು ಅಧ್ಯಕ್ಷರಾಗಿ ಮುಂದೆ ಯಾವ ಕ್ರಮ ವಹಿಸ್ತೀರಿ ಮೇಡಮ್? ಈಗ ಆ ಅಧಿಕಾರಿಗಳಿದ್ದಾರೆ, ಏನ್ ಮಾಡ್ತೀರಿ ನೀವು?
ಮುಂದೆ ನಾವು ಆ ಇಪ್ಪತ್ನಾಲ್ಕು ಸೋಮವಾರ ತುರ್ತು ಸಭೆಯನ್ನ ಕೈಗೊಂಡಿದ್ದೀವಿ. ಅದರ ಮುಖೇನ ಮುಂದೆ ನಾವು ಯಾವ ರೀತಿ ಕಾನೂನು ಚೌಕಟ್ಟಲ್ಲಿ ಯಾವ ರೀತಿ ಹೋಗ್ಬೇಕು ಅದನ್ನ ಮಾಡ್ತೀವಿ. ಸಭೆ
ಸದಸ್ಯರ
ಸದಸ್ಯರ ಜೊತೆಗೂಡಿ ಮುಂದೆ ಯಾವ ರೀತಿ ಇದನ್ನ ಬಗೆಹರಿಸಬಹುದು ಅನ್ನೋದನ್ನ ಮುಂದೆ ಮಾಡ್ತೀವಿ.
Thank you.
ಇವತ್ತು ಏನು ನಮ್ಮ ಬಿಡದಿ ಪುರಸಭೆ ಅಧ್ಯಕ್ಷ ಆದಿಯಾಗಿ ಎಲ್ಲ ಸದಸ್ಯರಾದಿಯಾಗಿ ಏನು ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಬಿಡದಿ ಪುರಸಭೆಯಲ್ಲಿ ನಡೆದಿರ್ತಕ್ಕಂಥ ಏನು ನೀರುಗಂಟಿಗಳು ಹಾಗೂ ಇತರೆ ಕಂಪ್ಯೂಟರ್ ಆಪರೇಟರ್ಗಳ ಆ ಬಾಕಿ ಸಂಭಾವನೆ ವಿಚಾರವಾಗಿ ಏನು ಪಾವತಿ ಮಾಡಿರ್ತಾರೆ, ಇದು ಕಾನೂನು ಉಲ್ಲಂಘನೆ ಮಾಡಿ ಹಾಗೂ ಕಿಕ್ ಬ್ಯಾಕ್ ನ ಪಡೆದು ಮಾಡಿರ್ತಾರೆ ಅಂತೇಳಿ ಇವತ್ತು ನಾವು ನೀರುಗಂಟಿಗಳೇ ಪ್ರತ್ಯಕ್ಷ ಸಾಕ್ಷಿಯಾಗಿ ಇವತ್ತು ಹೇಳಿ ಈ ಆರೋಪನ ಇಲ್ಲಿ ಮಾಡ್ತಾ ಇದೀವಿ. ಈ ಆರೋಪದಲ್ಲಿ ಯಾರು ಭಾಗಿಯಾಗಿದ್ದಾರೆ, ಮುಖ್ಯಾಧಿಕಾರಿ ಇರ್ಬೋದು, ಇನ್ನ ಬೇರೆ ಕೌನ್ಸಿಲರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಸಂಬಂಧಪಟ್ಟವರು, ಅದ್ರದ್ದೇನಿದೆ ತನಿಖೆ ತನಿಖೆ ತನಿಖೆಗೆ ನಾವು ಶಿಫಾರಸು ಮಾಡ್ತಾ ಇದೀವಿ. ಇವತ್ತು ಲೋಕಾಯುಕ್ತಕ್ಕೆ ಇರ್ಬೋದು, ಡಿ ಎಂ ಎಗಿರ್ಬೋದು, ಡಿ ಸಿ ಅವ್ರಿಗಿರ್ಬೋದು, ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರೆಲ್ಲರೂ ಕೂಡ ನೇರ ಹೊಣೆ.
ಎಷ್ಟ್ ಎಷ್ಟು ಹಣ ಡ್ರಾ ಮಾಡಿದ್ದಾರೆ, ಯಾವ ರೀತಿ ದುರುಪಯೋಗ ಆಗಿದೆ ಅಂತ ಹೇಳಿ ಸರ್.
ಸರ್, ಒಂದು ಕೋ ಒಂದು ಒಂದು ಕೋಟಿ ದುರುಪಯೋಗ ಅಂತ ಹೇಳಿದ್ರೆ ಒಂದು ಕೋಟಿ ಅರವತ್ತೈದು ಲಕ್ಷದ ಮೊತ್ತವನ್ನ ನಮ್ಮ ಮುಖ್ಯಾಧಿಕಾರಿಗಳಿಗೆ ಪವರ್ ಆಫ್ ಡೆಲಿಗೇಷನ್ ಕೊಟ್ಟವ್ರು ಯಾರು? ಅದನ್ನ ಡಿ ಸಿ ಅವರೇ ಅನುಮತಿ ಕೊಡಬೇಕು. ಡಿ ಸಿ ಅವರ ಅನುಮತಿ ಇಲ್ಲದೆ ನಾವು ಕಳೆದ ಬಾರಿ ನಮ್ಮ ಪುರಸಭೆಯಲ್ಲಿ ನಡೆದಂತ ಸಭಾ ಸಾಮಾನ್ಯ ಸಭೆಯಲ್ಲಿ ಡಿ ಇದು ಕ್ಲಾರಿಫಿಕೇನ್ ಕ್ಲಾರಿಫಿ ಸರಿಯಾಗಿ ಸೂಕ್ತ ನಿರ್ದೇಶನ ಇಲ್ಲ, ಇದನ್ನ ಡಿ ಸಿ ಅವರು ನಿರ್ದೇಶನ ನೀಡಬೇಕು ಅಂತೇಳಿ ಇದನ್ನ ನಾವು ಲಾಸ್ಟ್ ಬಾಡಿ ಮೀಟಿಂಗ್ ಅಲ್ಲಿ ತೀರ್ಮಾನ ಮಾಡಿರ್ತೀವಿ. ಕೊಡಬಾರ್ದು, ಆ ಕೂಲಿ ಮಾಡಿರೋರು ನೀರ್ಗಂಟಿಗಳಿಗೆ ಕೂಲಿ ಕೊಡಬಾರ್ದು, ಇಲ್ಲ ಕೊಟ್ಟಿರೋದನ್ನ ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ. ಅವರ ಒಂದು ಶ್ರಮದ ದುಡ್ಡಲ್ಲಿ ಇವರು ಹಣನ ಪಡ್ಕೊಂಡು ಮಾಡಿರೋದನ್ನ ನಮ್ಮೆಲ್ಲರ ವಿರೋಧ ಇದೆ. ಯಾಕೆಂದ್ರೆ ಇದು ನಮ್ಮ ಬಿಡದಿ ಪುರಸಭೆ ಏನಿದೆ, ಬಿಡದಿ ಸಾರ್ವಜನಿಕರ ಹಣ ಇದು. ಸೊ ಹಾಗಾಗಿ ನಾವೇನ್ ಹೇಳ್ತೀವಿ ಅಂತ ಹೇಳಿದ್ರೆ, ಇದರಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವರು ಕಾನೂನು ಕ್ರಮ ಇದ್ರೆ ನಮ್ದೇನು ಇದ್ರಲ್ಲಿ ಏನು ಕಾನೂನು ರೀತಿ ಇದ್ರೆ ಕಾನೂನು ರೀತಿ ಇವ್ರು ಮಾಡಿದ್ರೆ ನಮ್ದೇನು ಇದರಲ್ಲಿ ವಿರೋಧ ಇಲ್ಲ. ಕಾನೂನು ಮೀರಿ ಉಲ್ಲಂಘನೆ ಮಾಡಿ ಗಾಳಿಗೆ ತೂರಿ ಸಾಮಾನ್ಯ ಸಭೆಗೆ ತಗೊಂಡ್ಬಂದು ಬಾಡಿಯಲ್ಲಿ ರೆಸಲ್ಯೂಷನ್ ಪಾಸ್ ಆಗಿ ಆಮೇಲೆ ಅದು ಡಿ ಸಿ ಅವರ ಅನುಮೋದನೆ ಆಗಿ ಆಗ್ಬೇಕಾಗಿರುವಂತದ್ದನ್ನ ಇವರು ಏಕಾಬಾಕಿಯಾಗಿ ಇಷ್ಟೊಂದು ತುರ್ತಾಗಿ ಮಾಡಿರೋದು, ಈ ಕಿಕ್ ಬ್ಯಾಕ್ ತಗೊಂಡಿರೋದನ್ನ ನೇರ ಆರೋಪ ಮಾಡಿರೋದು, ಇಲ್ಲಿ ಅವ್ಯವಹಾರ ನಡೆದಿದೆ ಅನ್ನೋದು ಸಾಬೀತಾಗ್ತಾ ಇದೆ. ನನ್ ಮಾತು ಮುಗಿಸ್ತೀನಿ ಇಷ್ಟೇ.
ವಾರ್ಡ್ ನಂಬರ್ ಹತ್ತೊಂಬತ್ತು, ನಾನು ಚಿಕ್ಕ ಇದ ಅಂತ ಅರಿಯರ್ಸ್ ತಗೊಳಕ್ಕೆ ಹೋದು. ಅರಿಯರ್ಸ್ ತಗೊಳಕ್ ಹೋದಾಗ ಮೇಡಮ್ ಅವ್ರ ಹತ್ರ ಅವ್ರ ಹತ್ರ ಅವ್ರ ಹತ್ರ ಮಾತಾಡೋದು, ಯಾರ್ಯಾರು ಏನೇನು ಮಾತಾಡೋದು ಎಲ್ಲ ಗುಂಪಲ್ಲಿ ಹೋದೆ. ಗುಂಪಲ್ಲಿ ಹೋದಾಗ ಎಲ್ಲಾರು ಇದು ಮಾಡಿ ಅಲ್ಲಿ ಅಣ್ಣರ ಮನೆ ತಕ ಹೋಗನಿ ಅಂತ ಅಂದ್ರು.
ಹೆಸರು ಹೇಳ ಅಣ್ಣ ಅಂದ್ರೆ ಯಾರು ಅಂತ.
ಉಮೇಶ್ ಅಣ್ಣರ ಮನೆ ತಕ ಕರ್ಕೋದು ಆಯ್ತಾ. ಉಮೇಶ್ ಅಣ್ಣರ ಮನೆ ತಕ ಹೋದ್ಮೇಲೆ ಅವರು ಅಲ್ಲೇನು ಅವ್ರು ಕೇಳಲಿಲ್ಲ. ಶಿವಕುಮಾರ ಇದ್ದವನು ಎಲ್ಲರಿಗೂ ಒಂದು ಐವತ್ತೈವತ್ತರಂಗೆ ಎಲ್ಲ ಇದು ಮಾಡ್ತಾವ್ರ ಅಣ್ಣರು, ತಗೊಬಂದ್ರಪ್ಪ ಅಂದ್ರು. ಆವಾಗ ಎಲ್ಲರೂ ಸಹ ತಗೊಂಡು ಹೋದಾಗ ನಾನು ಬೆಟ್ಟಮ್ಮನ ಹತ್ರ ಐವತ್ತು ಸಾವಿರ ದುಡ್ಡು ಇಸ್ಕೊಂಡೆ. ಆದ್ರೆ ಅವ್ರಿಗೆ ಹೇಳಲಿಲ್ಲ ಎಲ್ಲಿ ಅಂತ. ಅದೊಂದು ನಂದು ಇರ್ಬೋದು ತಪ್ಪು, ಅದೊಂದು ಬಿಟ್ರೆ ಇನ್ನೇನು ಇಲ್ಲ. ಅವರು ಏನ್ ಚಿಕ್ಕಣ್ಣ ಯಾವತ್ತು ಕೇಳ್ದವ್ರನ್ನ ಕೇಳ್ತೀವಿ ಅಂದ್ರು. ಬೇಕಾಯ್ತು ಕೊಡಿ ಸ್ವಾಮಿ ಅಂದೆ, ಇಷ್ಟೇ. ಅವ್ರು ಕೊಟ್ಟರು, ನಾನು ತಗೊಂಡೆ. ಆಮೇಲೆ ಇನ್ನು ಅನೇಕ ಜನ ಏನ್ ಮಾಡಿದ್ರು, ಅವರು ಇವರು ನಾಲ್ಕೈದು ಜನ ಏಳೆಂಟು ಜನ ಸೇರ್ಕೊಂಡು ನನಗೆ ನನಗೆ ಚಿಕ್ಕಣ್ಣ ಅಂತ ಹೇಳಿ ನನ್ನ ಮುಂದಕ್ಕೆ ಸಿಕ್ಕಿಸಿ ಐವತ್ತೈದು ಸಾವಿರ ದುಡ್ಡು ಕೊಡ್ಸಿದ್ರು ಸ್ವಾಮಿ.
ನಿಮ್ಗೆ ಎಷ್ಟು ದುಡ್ಡು ಬಂತು ಬತ್ತ ಈಗ ಅರಿಯರ್ಸ್ ಬಂದಿದ್ಯಾ?
ಬಂದಿದೆ ಸ್ವಾಮಿ, ಇವತ್ತು ಹಂಗೆ ಇದೆ, ಆರೂವರೆ ಲಕ್ಷ ಏನೋ ದುಡ್ಡು ಹಂಗೆ ಇದೆ.
ಹ್ಮ್
ನಾನು ಬ್ಯಾಂಕ್ ಹೋಗಿ ಎತ್ಕೊಳ್ಳಿಲ್ಲ
ಹ್ಮ್ ಹ್ಮ್
ನೀನ್ ಎಷ್ಟು ಕೊಟ್ಟೆ ಅಷ್ಟು ಹೇಳು ಪೂರ್ತಿ.
ಆಯ್ತಾ. ನಾನು ಆಮೇಲೆ ಎಲ್ಲಾರ್ದು ಐವತ್ತೈವತ್ತು ಅಲ್ಲದೆ ನಾನು ಆಮೇಲೆ ಮಿಕ್ಕುದು ಹದಿನೈದು ಪರ್ಸೆಂಟ್ ಹಂಗೆ ದುಡ್ಡು ಇಟ್ಕೊಂಡವ್ರೆ
ಯಾರು ಇಟ್ಕೊಂಡಿರೋದು?
ಆ ಪುರಸಭೆ ಅವರೇನೆ,
ಹ್ಮ್ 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 ಯಾರು ಕಮಿಷನರಾ?
ಯಾರು ಇಲ್ಲ.
ಹ್ಮ್
ಅದೀಗ ಅದನ್ನೆಲ್ಲರೂ ಸೇರ್ಕೊಂಡು ಈಗ ಮುಂದೆ ನಾನು ಮಾತಾಡಿದ್ನಲ್ಲ ಅವ್ರ ಕಡೆಗೆ ಹದಿನೈದು ಸಾವಿರದಂತೆ ನನ್ನ ದುಡ್ಡು ಹಿಡ್ಕೊಂಡು ಕೊಟ್ಟವ್ರೆ.
ಹ್ಮ್ ಅದು ಇಟ್ಕೊಂಡೇ ಬಂದಿದ್ಯಾ ನಿಮ್ಮ ಅಕೌಂಟ್ಗೆ?
ಯಾರು ಹಿಡ್ಕೊಂಡಿರೋದು ಅದನ್ನ?
ಇಲ್ಲ ಇಲ್ಲ, ಬೇರೆ ಇದು ಇವ್ರ ಕಾಸು
ಸಪ್ರೇಟ್.
ನಾನು ನಾನು ತಗೋ ನಾನು ತಗೋ ಬೇರೆ ಕೊಡ್ಸ್ ಇಸ್ಕೊಂಡವ್ರೆ.
ತಗೊಂಡೋಗ್ ಕೊಟ್ಮೇಲೆ ಅಕೌಂಟ್
ಯಾರು ಇಸ್ಕೊಂಡಿರೋದು?
ಏನು ನಾನು ಉಮೇಶ್ ಅವರು.
ಅದೇ ಶಿವಕುಮಾರನು ಉಮೇಶ್ ಅಣ್ಣರು ಇಬ್ರು ಅದಕ್ಕೆ ಇಬ್ರವ್ರೆ ಇಸ್ಕೊಂಡವ್ರೆ.
ಇಸ್ಕೊಂಡವ್ರಾ?
ಆದ್ರೆ ನಾನು ಮಾಯಿ ಮಾಯಿನ ಕೈ ಕೊಟ್ಟಿದ್ದೀನಿ, ಉಮೇಶ್ ಅಣ್ಣವ್ರಿಗೆ ತಗೋಗಿ ಮಾಯ ಶಿವಕುಮಾರ್ ಕೊಟ್ಟವ್ರೆ.
ಓಕೆ, ನಿಮ್ಮ ಹೆಸರು?
ಓಕೆ, ಆಯ್ತು.
ಚಿಕ್ಕ ಇದ.
ಚಿಕ್ಕ ಇದ.
ಹೆಚ್ಚಿನ ಸಂಖ್ಯೆಯಲ್ಲಿರುವ ಸ್ತ್ರೀ ಸದ ಸ್ತ್ರೀ ಶಕ್ತಿ ಸದಸ್ಯರುಗಳು, ಇವತ್ತಿನ ಸಭೆಯ ಉದ್ದೇಶ ಇಷ್ಟೇ ಇಷ್ಟೇ. ಇಲ್ಲಿ ಏನಾಗಿದೆ ಅಂತ ಅಂದ್ರೆ, ಈ ಸಭೆಗೆ ಏಕಪಕ್ಷೀಯವಾಗಿ ಸಭೆ ಮಾಡ್ತಾ ಇಲ್ಲ, ಇದು ಪಕ್ಷಾತೀತವಾಗಿ ಸಭೆ. ಏಕೆಂದ್ರೆ ಇಪ್ಪತ್ತ್ ಮೂರು ಜನ ಕೌನ್ಸಿಲರ್ಗಳು ತುಂಬಾ ನಮ್ಮ ಬಿಡದಿ ಪುರಸಭೆ ಒಳಗೆ ಬೆಲೆ ಇಲ್ದಂಗೆ ಆಗ್ಬಿಟ್ಟದೆ. ಏಕಪಕ್ಷೀಯವಾದ ನಿರ್ಧಾರ ತಗೋತಾರೆ. ನಮ್ಮ ಚೀಫ್ ಆಫೀಸರು ವೈಯಕ್ತಿಕವಾಗಿ ನಾನೇ ಸುಪ್ರೀಂ ಅನ್ನೋ ರೀತಿ ಪುರಸಭೆಯಲ್ಲಿ ವರ್ತಿಸ್ತಾ ಇದ್ದಾರೆ. ಈಗ ಇಲ್ಲೇನಾಗಿದೆ, ಮೊನ್ನೆ ಹದಿಮೂರು ಹದಿಮೂರನೇ ತಾರೀಕು ಅಧ್ಯಕ್ಷರ ಚೇಂಬರ್ ಒಳಗಡೆ ನಾನು ಇದ್ದೆ. ಅಧ್ಯಕ್ಷರು ಸುಮಾರು ನಾಲ್ಕು ಸತಿ ಚೀಫ್ ಆಫೀಸರ್ಗೆ ಫೋನ್ ಮಾಡ್ತಾರೆ. ಚೀಫ್ ಆಫೀಸರು ಫೋನ್ ರಿಸೀವ್ ಮಾಡಲ್ಲ. ಪಕ್ಕದ ರೂಮಲ್ಲಿನೇ ಕುಳಿತಿದ್ರು ಒಬ್ಬ ಅಧ್ಯಕ್ಷಗೆ ಅಗೌರವ ತೋರ್ತಾರೆ. ಅಧ್ಯಕ್ಷೆ ಫೋನ್ ಎಷ್ಟೇ ಸರಿ ಮಾಡಿದ್ರು ಗಣನೆಗೆ ತಗೊಳ್ಳೋದಿಲ್ಲ. ಆದ್ರೂ ನಾವೇ ಬಲವಂತವಾಗಿ ಚೀಫ್ ಆಫೀಸರ್ನ ಅಧ್ಯಕ್ಷರ ಚೇಂಬರ್ ಕರೆಸ್ತೋ. ಕರೆಸಿದ ಉದ್ದೇಶ ಏನು ಅಂದ್ರೆ, ಹದಿನೈದು ವರ್ಷದಿಂದ ಪಂಚಾಯತಿ ಮತ್ತೆ ಪುರಸಭೆ ಒಳಗೆ ಒಬ್ಬ ಸಾವಿತ್ರಮ್ಮ ಅನ್ನೋರು ಡಿ ದರ್ಜೆ ಡಿ ದರ್ಜೆ ನೌಕರೆ ಕೆಲಸ ಮಾಡ್ತಾ ಇರ್ತಾರೆ. ಅವ್ರನ್ನ ಒಂದು ಕೋಟಿ ಅರವತ್ತೈದು ಲಕ್ಷ ಬಿಲ್ನ ಏಕಾಏಕಿ ಒಂದ್ಸತಿ ಪಾಸ್ ಮಾಡು ನಿನ್ ಲಾಗಿನಲ್ಲಿ ಅಂತ ಸಾವಿತ್ರಮ್ಮನ ಕೇಳ್ತಾರೆ, ಒತ್ತಡಿ ಹಾಕ್ತಾರೆ, ಮತ್ತೆ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಸಾವಿತ್ರಮ್ಮ ಹೆಣ್ಮಗಳು ಒಬ್ಳು. ಆಯಮ್ಮ ಏನ್ ಮಾಡ್ತಾರೆ, ಇದು ಕಾನೂನು ಬಾಹಿರ, ನಾವು ತೆಗಿಯಕ್ ಬರಲ್ಲ, ಒಂದ್ ಕೋಟಿ ಅರವತ್ತೈದು ಲಕ್ಷ ಚೆಕ್ನ ಏಕಾಏಕಿ ಯಾವುದೇ ಕಾರಣಕ್ಕೂ ಮೀಟಿಂಗ್ ಅಲ್ಲಿ ಹಿಡಿದೆ ತೆಗಿಯಕ್ ಬರಲ್ಲ ಅಂತ ಹೇಳ್ತಾರೆ. ಕೆಲವು ಸದಸ್ಯರು ಮತ್ತೆ ಚೀಫ್ ಆಫೀಸರ ಒತ್ತಡಿ ತಡಿನಾರ್ದೆ ಆಯಮ್ಮ ಆರೋಗ್ಯದಲ್ಲಿ ಏರ್ಪೇರಾಗಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಯ್ತಾಳೆ. ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗೋದಕ್ಕೆ ಮುಂಚೆ ಏನ್ ಮಾಡ್ತಾಳೆ ಆ ಸಾವಿತ್ರಮ್ಮ, ಒಂದು ಲೆಟರ್ ಬರೀತಾಳೆ ಪಿ ಡಿ ಅವರಿಗೆ, ಸ್ವಾಮಿ ನನಗೆ ಈ ತರ ತೊಂದರೆ ಕೊಡ್ತಾವ್ರೆ, ಒಂದ್ ಕೋಟಿ ಅರವತ್ತೈದು ಲಕ್ಷ ಚೆಕ್ ಪಾಸ್ ಮಾಡು ನಿನ್ ಲಾಗಿನಿಂದ ಅಂತಾರೆ, ಇದನ್ನ ಮಾಡಕ್ ಬರಲ್ಲ, ಅದರಿಂದ ಇವರ ಒಂದು ಒತ್ತಡಿ ತಡಿಯಕ್ಕಾಗದೆ, ಇವರ ಧಮಕಿ ತಡಿಯಕ್ಕಾಗದೆ ನಾನು ರಜಾ ಹಾಕ್ಬಿಟ್ಟು ಇಪ್ಪತ್ತೊಂದನೇ ತಾರೀಕಂಟ ರಜಾ ಹಾಕ್ಬಿಟ್ಟು ಹಾಸ್ಪಿಟ್ಲ್ ಸೇರ್ಕೋತಾ ಇದ್ದೀನಿ ಅಂತ ಎಮ್ಮ ಪಿ ಡಿ ಅವ್ರಿಗೆ ಲೆಟರ್ ಕೊಡ್ತಾರೆ. ತಮ್ಮ ಗಮನ ಕೊಡ್ತಾ ಇದ್ದೀನಿ ಅಂತ ಲೆಟರೇ ಹಾಕ್ತಾರೆ ಪಿ ಡಿ ಅವ್ರಿಗೆ. ಪಿ ಡಿ ಅವರು ಇದ್ರ ಬಗ್ಗೆ ಗಮನನೇ ಹರಿಸಲ್ಲ. ನನ್ನ ಪ್ರಕಾರ ಈ ಒಂದು ಕೋಟಿ ಅರವತ್ತೈದು ಲಕ್ಷದಲ್ಲಿ ಪಿ ಡಿ ಅವರು ಸಾಮೀಲಾಗವ್ರೆ ಅಂತ. ಈಗ ಪುರಸಭಾ ಮೇ ಒಂದು ಅಧಿಕಾರಿ, ಪುರಸಭೆಗೆ ಸಂಬಂಧಪಟ್ಟಂತ ಅಧಿಕಾರಿಗೆ ಒಬ್ಬ ಸಾವಿತ್ರಮ್ಮ ಅನ್ನೋ ಡಿ ದರ್ಜೆ ನೌಕರೆ ಅರ್ಜಿ ಕೊಟ್ರೆ ಈ ರೀತಿ ಅನ್ಯಾಯ ಆಯ್ತಾ ಅಂತ ಅದ್ರ ಬಗ್ಗೆ ಕಾನೂನಿ ಕ್ರಮವಾಗಿ ಏನೂ ಜರುಗಿಸ್ಲಿಲ್ಲ.
ಮತ್ತೆ ಅಧ್ಯಕ್ಷರ ಚೇಂಬರ್ಗೆ ಸಿ ಒ ಬಂದ್ರು, ಅವರು ಒಬ್ರು ಹೆಣ್ಣುಮಗಳು, ನಾವು ಹೆಣ್ಮಕ್ಳಿಗೆ ಖಂಡಿತವಾಗ್ಲೂ ಗೌರವ ಕೊಡ್ತೀವಿ. ನಾನು ಕೇಳಿದೆ, ಮೇಡಮ್ನವರೇ, ಪಾಪ ಭಾನುಪ್ರಿಯ ಅಂದ್ಬಿಟ್ಟು ಹೆಣ್ಣುಮಗಳು, ಪುರಸಭಾ ವೈಖರಿ ಇನ್ನೂ ಗೊತ್ತಿಲ್ಲ, ನೀವು ಅಧ್ಯಕ್ಷರಿಗೆ ಗೌರವ ಕೊಟ್ಕೊಂಡು, ಅಧ್ಯಕ್ಷರು ನಿಮಗೂ ಗೌರವ ಕೊಟ್ಕೊಂಡು ನೀವು ಪುರಸಭೆ ನಡ್ಸ್ಕೊಂಡು ಹೋಗ್ಬೇಕಾಯ್ತದೆ. ನೋಡಿ, ಈ ರೀತಿ ಒಂದ್ ಕೋಟಿ ಅರವತ್ತೈದು ಲಕ್ಷ ಏನೋ ಬಿಲ್ಲು ಪಾಸ್ ಮಾಡ್ತಾ ಇದ್ರಂತೆ. ಸಾವಿತ್ರಮ್ಮನ ಕಂಪ್ಲೇಂಟು ಪಿ ಡಿ ಅವ್ರಿಗೆ ಬರ್ದಿರೋದು ನಮ್ಮೆಲ್ಲರಿಗೂ ಬಂದದೆ. ಇದನ್ನ ನೀವು ಬಾಡಿಗೆ ಹಿಡದೆ ಪಾಸ್ ಮಾಡಾಗಿಲ್ಲ ಅಂತ ಖುದ್ದು ನಾನೇ ಒಬ್ಬ ಹಿರಿಯನಾಗಿ, ನಾನು ಒಬ್ಬ ಇಪ್ಪತ್ತ್ ಮೂರನೇ ವಾರ್ಡ್ನ ಕೌನ್ಸಿಲರು ನಾಗಣ್ಣ ಅನ್ಬಿಟ್ಟು ನಾನೇ ಖುದ್ದು ಅಧ್ಯಕ್ಷನ ಕುಂಟಿಸ್ಕೊಂಡು ಹೇಳಿದ್ರೆ ನಮ್ಮ ಮುಖ್ಯಾಧಿಕಾರಿ ಏನ್ ಹೇಳ್ತಾರೆ, ಏ ಪುರಸಭೆಗೆ ನಾನೇ ಸುಪ್ರೀಮು ರೀ, ನಾನೇನ್ ಬಾಡಿ ಅನುಮತಿ ತಗೊಳ್ಳೋದ್ ಬೇಕಿಲ್ಲ ಅಂತ ನಮ್ಗೆ ಹೇಳ್ತಾರೆ.
ಅವರು ಅವರು ಲೆಟರ್ ಕೊಟ್ಟರು.
ಮತ್ತೆ ನಾನು ಏನ್ ಮೇಡಮ್ ಅವರೇ, ಐದು ಬಾರಿ ಫೋನ್ ಮಾಡಿದ್ರು ನಮ್ಮ ಅಧ್ಯಕ್ಷಗೆ ಗೌರವ ಕೊಡಲ್ವಲ್ಲ ಅಂತ ಹೇಳಿ ಕೇಳಿದ್ರೆ ನೀವ್ ಯಾರ್ರಿ ಕೇಳಕ್ಕೆ ಅಂತಾರೆ. ಮತ್ತೆ ಏನು ಅಂದ್ರೆ, ಅವರು ಒಬ್ಬ ಹೆಣ್ಮಗಳಾದ್ರಿಂದ ನಾವು ಹೆಚ್ಚಿನ ರೀತಿ ಏನು ಮಾತಾಡಕ್ಕಾಗಲ್ಲ. ಈಗ ಹೆಣ್ಮಗಳ ಮೇಲೆ ಏನನ್ನ ಮಾತಾಡಕ್ ಹೋದ್ರೆ ಅದನ್ನ ತಪ್ಪು ಅರ್ಥೈಸ್ತಾರೆ. ಆಮೇಲೆ ಏನಾಯ್ತು, ಅಧ್ಯಕ್ಷರು ನಾವು ಹನ್ನೆರಡುವರೆಗೆ ಹೇಳ್ತೀವಿ, ಮೂರುವರೆಗೆ ಒಂದು ಕೋಟಿ ಅರವತ್ತೈದು ಲಕ್ಷ ಚೆಕ್ ಪಾಸ್ ಮಾಡ್ತಾರೆ. ಏತಕ್ ಮಾಡ್ತಾರೆ ಅಂದ್ರೆ, ಮೊದಲೇ ಇವರು ವಾಟರ್ ಮ್ಯಾನ್ ಇಪ್ಪತ್ತ್ ಮೂರು ಜನ ವಾಟರ್ ಮ್ಯಾನ್ಗೆ ವಾಟರ್ ಮ್ಯಾನ್ ಒಳಗೆ ಒಂದು ಕೋಟಿ ಅರವತ್ತೈದು ಲಕ್ಷ ದುಡ್ಡ ಡ್ರಾ ಮಾಡ್ತಾರೆ.
ಕಂಪ್ಯೂಟರ್ ಆಪರೇಟರ್
ಮೊದಲೇ ಕಿಕ್ ಬ್ಯಾಕ ಇವ್ರ ಹತ್ರ ಮಾತಾಡ್ಕೊಬಿಟ್ಟವ್ರೆ. ಒಂದು ಲಕ್ಷಕ್ಕೆ ಹದಿನೈದು ಸಾವಿರ ರೂಪಾಯಿನಂತೆ ಕೆಲವು ಸದಸ್ಯರು ಮತ್ತೆ ಚೀಫ್ ಆಫೀಸರು ಸೇರಿ ಕಿಕ್ ಬ್ಯಾಕ್ ಮಾತಾಡ್ಕೊಂಡು ಆ ಕಿಕ್ ಬ್ಯಾಕ್ ವಸೂಲಿ ಮಾಡಕ್ಕೆ ಒಬ್ಬ ವಾಟರ್ ಮ್ಯಾನ್, ಈ ಇಪ್ಪತ್ತ್ ಮೂರು ಜನಕ್ಕೆ ಒಬ್ಬ ಮುಖ್ಯಸ್ಥ ವಾಟರ್ ಮ್ಯಾನ್ ಮಾಯಣ್ಣ ಅಂತ,
ಶಿವಕುಮಾರ್
ಅವನ ಹೆಸರು ಅಡ್ಡ ಹೆಸರು ಮಾಯಣ್ಣ ಶಿವಕುಮಾರ್ ಅಂತ, ಅವನಿಗೆ ನೇಮಿಸ್ತಾರೆ. ದುಡ್ಡು ಒಂದು ಲಕ್ಷಕ್ಕೆ ಹದಿನೈದು ಸಾವಿರ ಪೇಮೆಂಟ್ ಕೊಟ್ಟಿರುವಂತ ವಾಟರ್ ಮ್ಯಾನ್ಗಳು ಕೆಲವರು ಇಲ್ಲೇ ನಮ್ ಜೊತೆಲೇ ಇದ್ದಾರೆ, ನಿಮ್ ಮುಂದೆ ಹೇಳ್ತಾರೆ ಕೊಟ್ಟಿರೋರು.
ಕೊಟ್ಟಿರೋದು
ಇದೇ ಚೀಫ್ ಆಫೀಸರು ಎರಡು ದಿವಸದಿಂದ ವಾಟರ್ ಮ್ಯಾನ್ಗಳನ್ನೆಲ್ಲ ಬೆದರಿಸಿ ಯಾವುದೇ ಕಾರಣಕ್ಕೂ ಅವ್ರು ಯಾರನ್ನ ಕರೆದ್ರೆ ಹೋಗ್ಕೊಡುದು ಅಂತ ಧಮಕಿ ಹಾಕ್ತಾವ್ರೆ, ನಾವು ನಿಮ್ಮನ್ನ ಕೆಲಸದಿಂದ ಸಸ್ಪೆಂಡ್ ಮಾಡ್ತೀವಿ ಅಂತ. ಒಂದು ಲಕ್ಷಕ್ಕೆ ಹದಿನೈದು ಸಾವಿರ ರೂಪಾಯಿನಂತೆ ಇಪ್ಪತ್ತಾರು ಲಕ್ಷಕ್ಕೆ ಕಿಕ್ ಬ್ಯಾಕ್ ಎಷ್ಟಾಯ್ತು?
ಒಂದು ಕೋಟಿ ಮೂವತ್ತೈದು ಲಕ್ಷ, ಕೋಟಿ ಅರವತ್ತೈದು ಲಕ್ಷ.
ಸಾರ್ವಜನಿಕರ ಹಣನ ಈ ಅಮ್ಮ ಏಕಾಏಕಿ ಒಬ್ಬ ಚೀಫ್ ಆಫೀಸರು, ಹಿರಿಯರು ಅನ್ನೋದು ಇಲ್ಲ ಕೌನ್ಸಿಲರು ಅನ್ನೋದು ಇಲ್ಲ ಅಧ್ಯಕ್ಷರು ಅನ್ನೋದನ್ನ ಗಣನೆಗೆ ತಗೊಳ್ಳದೆ ಏಕಾಏಕಿ ಒನ್ ಅವರ್ ಅಲ್ಲಿ ಒಂದ್ ಕೋಟಿ ಅರವತ್ತೈದು ಲಕ್ಷ ಡ್ರಾ ಮಾಡಿದ್ರೆ ನಾವೆಲ್ಲ ಏನ್ರಿ ಜನಪ್ರತಿನಿಧಿಗಳು? ಬಾಡಿ ಅದೇ, ನಾನು ಅದು ಹೇಳಿದೆ ಚೀಫ್ ಆಫೀಸರ್ಗೆ, ನೋಡವ ಬಾಡಿ ಇಲ್ಲದೆ ಆಡಳಿತಾಧಿಕಾರಿ ಇದ್ದಾಗ ಎ ಸಿ ಅವರು ನೀವು ಏನ್ ಬೇಕಾದ್ರೂ ಮಾಡ್ಬೋದು, ನಮ್ದು ಬಾಡಿ ಅದೇ, ನಾವೇ ಸುಪ್ರೀಮು, ನಮ್ಮ ಪರ್ಮಿಷನ್ ಇಲ್ಲದೆ ಬಾಡಿ ತೀರ್ಮಾನ ಇಲ್ಲದೆ ನೀವು ಕೊಡಕ್ ಬರಲ್ಲ ಅಂತ ನಾನು ಹೇಳಿದ್ದೀನಿ ಒಬ್ಬ ಹಿರಿಯನಾಗಿ. ನನ್ನ ಮಾತಿಗೆ ಸೊಪ್ಪಾಕ್ಬಿಟ್ರು.
ಇದ್ರೊಳಗೆ ಹೆಚ್ಚಿನ ಪಾತ್ರ ನಮ್ಮ ಚೀಫ್ ಆಫೀಸರ್ದೇ. ಇಂಥವು ನೂರೆಂಟಾಗವೆ, ಇದೊಂದೇ ಅಲ್ರ. ಸುಮಾರು ನಮ್ದು ಮೀಟಿಂಗ್ ನಡೆದಿರೋದು ಐದನೇ ತಾರೀಕು ಇಪ್ಪತ್ತೆಂಟನೇ ಇಪ್ಪತ್ತೆಂಟನೇ ತಾರೀಕು ಐದನೇ ತಿಂಗಳಲ್ಲಿ ಕೊನೆ ಮೀಟಿಂಗ್ ನಡೆದಿರೋದು. ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಅವತ್ತಿನಿಂದ ಇವತ್ತಿನವರೆಗೂ ಒಂದು ಮೀಟಿಂಗ್ ನಡೆಸಲಿಲ್ಲ. ಆ ಮೀಟಿಂಗ್ ಅಲ್ಲಿ ಸರ್ವಾನುಮತದಿಂದ ಪಕ್ಷಾತೀತವಾಗಿ ಇಪ್ಪತ್ತ್ ಮೂರು ಜನ ಕೌನ್ಸಿಲರ್ಗಳಿಗೂ ಮೂವತ್ತು ಲಕ್ಷ ಫಂಡ್ ಕೊಡುವಂಗೆ ಅಂತ ನಾವು ರೆಜುಲೇಷನ್ ಮಾಡಿದ್ದು.
ಹಂತ ಹಂತವಾಗಿ.
ಅಲ್ಲ, ಮೂವತ್ತು ಲಕ್ಷ ಒಬ್ಬೊಬ್ಬ ಕೌನ್ಸಿಲರ್ಗೆ
ಅದು ಬಿಡಿ, ನೀವು ಇದು ಮಾಡಿ,
ವಾರ್ಡ್ಗೆ ವಾರ್ಡ್
ಅಲ್ಲಲ್ಲ ಇರೋದು ಕೇಳಿ. ಅದ್ರ ಜೊತೆಗೆ
ಅದನ್ನ ಬಗ್ಗೆ ಮಾತಾಡ್ಬೇಡಿ ಈಗ.
ಅದು ಬೇಡ, ಡೈವರ್ಟ್ ಮಾಡಿ.
ಅದ್ ಅದ್ ನೆಕ್ಸ್ಟ್ ಈಗ ಆಯ್ತದೆ.
ಡೈವರ್ಟ್ ಮಾಡ್ಬೇಡಿ.
ಈಗ ಏನಾಗಿದೆ ಅಂದ್ರೆ ಚೀಫ್ ಆಫೀಸರು ಖಂಡಿತವಾಗ್ಲೂ ಇದ್ರೊಳಗೆ ಕಿಕ್ ಬ್ಯಾಕ್ ತಗೊಂಡಿದ್ದಾರೆ. ಕನಿಷ್ಠ ಇಪ್ಪತ್ತೈದರಿಂದ ಇಪ್ಪತ್ತಾರು ಲಕ್ಷನ ಒನ್ ಅವರ್ ಅಲ್ಲಿ ಕಿಕ್ ಬ್ಯಾಕ್ ತಗೊಂಡು ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಅಂತ ಎಲ್ಲಾ ವಾಟರ್ ಮ್ಯಾನ್ಗಳು ಪೇಮೆಂಟ್ ಮಾಡವ್ರೆ. ವಾಟರ್ ಮ್ಯಾನ್ಗಳಿಗೆ ಇವತ್ತು ಕೊಟ್ರೆ ಇಲ್ಲ ಅಂದ್ರೆ ದುಡ್ಡು ಆಮೇಲೆ ಕೊಡದೆ ಹೋಯ್ತಾರೆ, ಯಾವ್ದೋ ದುಡ್ಡು ಬಂದದೆ ಇವತ್ತು ಕೊಟ್ರೆ ನಿಮ್ಗೆ ಸಾಯಂಕಾಲದಷ್ಟೊಳಗೆ ನಮ್ಮ ಅಕೌಂಟ್ ದುಡ್ಡು ಬರ್ತದೆ ಅಂತ ಹೇಳಿ ಒಬ್ಬ ಈ ಇವರು ಯಾರು ಮಾಯಾ ಅನ್ನೋನು ಎಲ್ಲಾರ ಹತ್ರನೂ ದುಡ್ಡು ಸಿಲಿ ಮಾಡವನೆ. ಫೋಟೋ ಅದೇ, ಆಡಿಯೋ ಅದೇ,
ಕೊಟ್ಟಿರೋರು ಹೇಳಿಕೆ ಕೊಡ್ತಾರೆ ಬಿಡಿ.
ಹೇಳಿಕೆ ಕೊಡ್ತಾರೆ. ಯಾಕೆಂದ್ರೆ ಇಲ್ಲಿ ಒಂದ್ ನಾಲ್ಕು ಜನ ವಾಟರ್ ಮ್ಯಾನ್ಗಳಿದ್ದಾರೆ, ಅವರು ಎಷ್ಟೆಷ್ಟು ದುಡ್ಡು ಕೊಟ್ಟವ್ರೆ ಅಂತ ನಿಮ್ ಎದುರುಗಡೆ ಪತ್ರಕರ್ತರ ಮುಂದೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಇಲ್ಲಿ ಆಮೇಲೆ ನಾವು ಇಪ್ಪತ್ತೆಂಟು ಐದನೇ ತಾರೀಕು ಪೌರ ಕಾರ್ಮಿಕರು ನಮ್ಗೆ ವಿರೋಧಿಗಳಲ್ಲ, ಪಾಪ ಅವ್ರು ಹಗಲು ರಾತ್ರಿ ಎಂದೇ ನೀರು ಸರಬರಾಜು ಮಾಡ್ತಾರೆ. ಏನಂದ್ರೆ ಕಾನೂನು ಬಾಹಿರವಾಗಿ ಕಾನೂನೆಲ್ಲ ಗಾಳಿಗೆ ತೂರಿ ಬರೀ ಕಿಕ್ ಬ್ಯಾಕ್ ತಗೊಳಕ್ಕೋಸ್ಕರ ಇಪ್ಪತ್ತೈದು ಲಕ್ಷ ದುಡ್ಡನ್ನ ಒನ್ ಅವರ್ ಅಲ್ಲಿ ದುಡ್ಡು ಒಡಗ ಒಡೆಯಕ್ಕೋಸ್ಕರ ಈ ಒಂದ್ ಕೆಲಸನ ನಮ್ಮ ಪುರಸಭೆಯಲ್ಲಿ ಮಾಡ್ತಾವ್ರೆ. ಇದ್ರ ಬಗ್ಗೆ ನಾವು ಡಿ ಸಿ ಅವರಿಗೆ, ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ.
ತಮ್ಮ ಮುಖಾಂತರ ಪ- ಸಾರ್ವಜನಿಕರು ತಮ್ಮ
ಮತ್ತೆ ಇನ್ನೊಂದು ಬೆಳವಣಿಗೆ ಏನ್ ನಡೆದದೆ ಅಂತ ಹೇಳಿದ್ರೆ, ಒಬ್ಬ ವಾಟರ್ ಮ್ಯಾನ್ ಕಿಕ್ ಬ್ಯಾಕ್ ವಸೂಲಿ ಮಾಡಿರುವಂತ ವಾಟರ್ ಮ್ಯಾನು ಯಾರ್ದೇ ಗಮನಕ್ಕೆ ಬರದೆ, ನಮ್ಮ ಅಧ್ಯಕ್ಷರಾಗ್ಲಿ ಚೀಫ್ ಆಫೀಸರ್ ಪರ್ಮಿಷನ್ ಇಲ್ಲದೆ ಪುರಸಭಾ ಸಭಾಂಗಣನ ದುರುಪಯೋಗ ಪಡಿಸ್ಕೊಂಡು ಇಡೀ ನಮ್ಮ ಯಾವ ಮಾಧ್ಯಮದವ್ರನ್ನ ಕರೆಸಿ ಕೂರಿಸ್ಕೊಂಡು ನಮ್ಮ ಎಲ್ಲಾ ಕೌನ್ಸಿಲ್ಗಳನ್ನ ಘನತೆನ ಹಾಳು ಮಾಡವನೆ, ಅವ್ರ ಮೇಲೆ ಆಪಾದನೆಗಳು ಮಾಡವನೆ ಕೌನ್ಸಿಲರ್ಗಳ ಮೇಲೆ.
ಪತ್ರಿಕಾ ಮಾಧ್ಯಮಕ್ಕೆ ಮ- ಇದು ಮಾಡ್ತಾರೆ.
ಇವನು ಒಬ್ಬ ಪುರಸಭೆಯಲ್ಲಿ ಒಬ್ಬ ವಾಟರ್ ಮ್ಯಾನ್ ಪುರಸಭೆ ಒಳಗೆ ಪತ್ರಿಕಾಗೋಷ್ಠಿ ಮಾಡ್ತಾನೆ ಅಂತ ಅಂದ್ರೆ ಇದಕ್ಕೆ ಪೂರ್ತಿ ಸಿ ಒ ಅವರೇ ಅಲ್ಲ, ನಮ್ಮ ಮುಖ್ಯಾಧಿಕಾರಿನೇ ಸಪೋರ್ಟ್. ಯಾರು ಮಾಡ್ತಾರೆ ಅಂದ್ರೆ ಈ ದುಡ್ಡು ಸುಲಿ ಮಾಡಿದ್ನಲ್ರ ಮಾಯಾ ಅನ್ನೋನು ಅವನೇನೇನೆ ಪ್ರೆಸ್ ಮೀಟ್ ಮಾಡ್ತಾನೆ. ಇದೇಗೋ ಹೊರಗಡೆ ಬಂದ್ಬಿಡ್ತು, ಟೈಟ್ ಆಗೋಯ್ತು, ಎಲ್ಲಾ ಸರ್ವ ಸದಸ್ಯರು ಒಂದಾಗ್ಬಿಟ್ರು, ಈ ಆಪಾದನೆಯಿಂದ ಏನೋ ತಪ್ಪಿಸ್ಕೋಬೇಕು ಅಂತ ಇದೇ ಚೀಫ್ ಆಫೀಸರು ಕೆಲವ ಕೌನ್ಸಿಲರ್ಗಳು ಅವ್ರಿಗೆ ಅವನಿಗೆ ಸಪೋರ್ಟ್ ಕೊಟ್ಟು ಪುರಸಭಾ ಸಭಾಂಗಣ ಸಭಾಂಗಣದಲ್ಲಿ ಮೀಟಿಂಗ್ ಮಾಡ್ತಾರೆ ಅಂದ್ರೆ ನಮ್ಗಳ ಘನತೆ ಏನು, ಪುರಸಭಾ ಗೌರವ ಏನು, ಈ ಹೆಣ್ಮಗಳ ಅಧ್ಯಕ್ಷತೆಗೆ ನಾವು ಕೊಡ್ತಾ ಇರೋ ಗ- ಗೌರವ ಏನು? ಇಷ್ಟು ನಡೀತಾ ಇದೆ ಸರ್. ಹೇಳದ.